ಹರೇ ಶ್ರೀನಿವಾಸ. ಇವತ್ತಿನ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಅಲಂಕಾರನೆಲ್ಲ ನೋಡ್ಕೊಂಡು ಬನ್ನಿ. ಆನಂತರ ಅಯೋಧ್ಯ ರಾಮನ ಅಲಂಕಾರ, ನೆಕ್ಸ್ಟ್ ಅಯೋಧ್ಯ ರಾಮ ಮಂದಿರಕ್ಕೆ ಬೆಳ್ಳಿಯ ಪಲ್ಲಕ್ಕಿ, ನೆಕ್ಸ್ಟು ಮರದ್ದು ಉಯ್ಯಾಲೆ, ಇದನ್ನೆಲ್ಲ ಪ್ರೆಸೆಂಟ್ ಮಾಡಿದ್ದಾರೆ. ಉಯ್ಯಾಲೆ ಕೊಟ್ಟಿದ್ದು ನಮ್ಮ ಮಾಜಿ ಶಾಸಕರಂತೆ. ಆಮೇಲೆ ಬೆಳ್ಳಿ ಪಲ್ಲಕ್ಕಿನ ಕೊಟ್ಟವರು GSP ಗ್ರೂಪ್ನವರು ಅಂತ ನಾನು ನೋಡಿದೆ. ಅದನ್ನೆಲ್ಲ ನೀವು ನೋಡ್ಕೋತಾ ಬನ್ನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಎಲ್ಲ. ಸ್ವಾಮೀಜಿ ಮಂಡಲೋತ್ಸವ ಮಾಡ್ತಾ ಇರಬೇಕಿದ್ರೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಆನಂತರ ನಾನು ಇವತ್ತಿನ ವ್ಲಾಗಲ್ಲಿ ತುಂಬ ಇಂಪಾರ್ಟೆಂಟಾಗಿ CHAKRABJA MANDALA ತೋರಿಸ್ಕೊಡ್ತಾ ಇದ್ದೀನಿ. ನಾನು ಬೇಸಿಕ್ CHAKRABJA MANDALA ಹೇಗೆ ಹಾಕೋದು ಅಂತ ಮಾತ್ರ ಇಲ್ಲಿ ತೋರಿಸ್ತಾ ಬರ್ತೀನಿ. ನಾನು ಕಲಿತಾ ಇದ್ದೀನಿ, ನನಗೆ ಜಾಸ್ತಿ ಇದರ ಬಗ್ಗೆ ಗೊತ್ತಿಲ್ಲ. ಫಸ್ಟು ಒಂದು ರೌಂಡ್ ಹಾಕ್ಕೊಂಡು ಅದರಲ್ಲಿ ಘೃಣಿ ಪರಮಾತ್ಮನನ್ನು ಬರಿಬೇಕು ನಾವು. ಆ ಕಡೆ ಈ ಕಡೆ ಅಲಂಕಾರಕ್ಕಾಗಿ ಶ್ರೀ ಅಂತ ಬರಿಬೇಕು, ಶ್ರೀ ಘೃಣಿಹಿ ಶ್ರೀ ಅಂತ. ಮೇಲೆ ಅಂ ಅಂದರೆ ಅಂತಾಯ ನಮಃ, ಕೆಳಗೆ ಅಹ ಅರ್ಧಗರ್ಭಾಯ ನಮಃ ಅಂತ ಇಷ್ಟೆಲ್ಲ ಬರೆದು ದಕ್ಷಿಣ ದಿಕ್ಕುಗಳನ್ನು ಹಾಕ್ಕೊಳ್ಬೇಕು. ನೀವು ನೋಡಿದ್ರಲ್ಲ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಪೂರ್ವಾಭಿಮುಖವಾಗಿ ಹಾಕಿದರೆ ಒಳ್ಳೆಯದು ನೋಡಿ. ಆನಂತರ ಒಂದು ತ್ರಿಕೋಣ ಹಾಕಬೇಕು. ಇದು ಸತ್ವ ರಜ ತಮ, ಆನಂತರ ಶ್ರೀದೇವಿ ಭೂದೇವಿ ಈ ಥರ ಎಲ್ಲ ಬರುತ್ತೆ. ಶ್ರೀ ಭೂದುರ್ಗ, ಶ್ರೀಂ ಹ್ರೀಂ ಕ್ಲೀಂ ಇಂಥದ್ದೆಲ್ಲ ಬರುತ್ತೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ತೋರಿಸ್ತಾ ಬರ್ತೀನಿ. ಈಗ ರಂಗೋಲಿ ಹಾಕಿ ತೋರಿಸಿದ್ದೀನಿ. ಆನಂತರ ನಾನು ಪೇಪರಲ್ಲಿಯೂ ಹಾಕಿ ತೋರಿಸ್ತೇನೆ. ನನಗೆ ಎಷ್ಟು ಆಗುತ್ತಾ, ಯಾಕೆ ರಂಗೋಲಿ ಹಾಕ್ಕೊಂಡು ಕ್ಯಾಮರಾ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟು ಆಗುತ್ತಾ ನಾನು ಅಷ್ಟು ತೋರಿಸಿಕೊಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇವತ್ತು ಶುಕ್ರವಾರ, ಶ್ರವಣ ನಕ್ಷತ್ರ, ಆಮೇಲೆ ಅಮಾವಾಸ್ಯೆ ಕೂಡ ಇದೆ. ಆದ ಕಾರಣ ನಾನಿವತ್ತು ಈ ರಂಗೋಲಿನ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲೊಂದಿಷ್ಟು ಪಕ್ಕ ಹಾಕೊಳ್ಳಿ ಇರಲಿಲ್ಲ, ಸ್ವಲ್ಪ ದಿನ ಬಿಟ್ಟು ಹಾಕೋಣ ಅಂತ ಇದ್ದೆ. ಇಷ್ಟ ಇದ್ದವರು ಪ್ರಾಕ್ಟೀಸ್ ಮಾಡಿ ನೋಡಿ. ಈಗ ಒಂದು ರೌಂಡು ಅಜವೀತಿ, ಕರಿವೀತಿ, ಆಮೇಲೆ ಗಜವೀತಿ ಅಂತ ಬರುತ್ತೆ. ಇದು ಉಪವೀತಿಗಳು, ಅನಂತ ಸಾರಿ ಇದು ಮುಖ್ಯ ವೀತಿಗಳು, ಉಪವೀತಿಗಳು ಕೊನೆಯಲ್ಲಿ ಬರುತ್ತೆ. ಅದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಬರ್ತೇನೆ. ಫಸ್ಟು ರಂಗೋಲಿ ಹಾಕೋದನ್ನು ಕಲ್ತ್ಕೊಳ್ಳಿ. ನನಗೂ ಕಲಿಸ್ಕೊಟ್ಟವರು ಹೀಗೇ ಅಂದಿದ್ರು. ಈಗ ನೋಡ್ಕೋತಾ ಬನ್ನಿ. ಎಡ ಸೈಡಿಂದ ಸ್ಟಾರ್ಟ್ ಹಾಕ್ಕೊಂಡು ಇದು ಅಜವೀತಿ, ಕರಿವೀತಿ, ಅನಂತರ ಇದು ರಥವೀತಿ ಮತ್ತು ಸೂರ್ಯಮಂಡಲ, ಚಂದ್ರಮಂಡಲ ಮತ್ತು ಅಗ್ನಿಮಂಡಲ. ಸೂರ್ಯಮಂಡಲಕ್ಕೆ ನಾರಾಯಣ, ಚಂದ್ರಮಂಡಲಕ್ಕೆ ಕೃಷ್ಣ, ಆನಂತರ ಅಗ್ನಿಮಂಡಲಕ್ಕೆ ನರಸಿಂಹ ನಿಯಾಮಕ. ಆನಂತರ ಅದರಲ್ಲಿ ತುಂಬಾ ವಿಷಯ ಇದೆ ನಿಮಗೆ ಹೇಳುವಂಥದ್ದು. ನಾನು ಮುಂದೆ ಆ ವಿಡಿಯೋಗಳಲ್ಲಿ ಹೇಳ್ತಾ ಬರ್ತೀನಿ. ಅದರ ಸುತ್ತ ತ್ರಿಕೋಣಾಕಾರವಾಗಿ ಒಂದು ರಂಗೋಲಿನ ಹಾಕ್ಕೊಳ್ಳಿ.
ಈಗ ತ್ರಿಕೋಣಾಕಾರದ ಅಂದರೆ 6 ದಳಗಳ ಕಮಲದ ರಂಗೋಲಿ ಇದು. ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾರೆ, ನಾನು ಈ ಥರ ಹಾಕ್ತಾಯಿದ್ದೀನಿ. ಯಾಕಂದರೆ ನನಗೆ ಕರೆಕ್ಟಾಗಿ ಇದು ಶೇಪಲ್ಲಿ ಬರಲಿ ಅಂತ ನಾನು ಈ ಥರ ಹಾಕ್ತಾಯಿದ್ದೀನಿ. ಇದರಲ್ಲಿ ಶ್ರೀ ವಿಷಣವೇ ನಮ 6 ಅಕ್ಷರದ್ದು ಇದು. ಆಮೇಲೆ 6 ಋತುಗಳು, ಋತುಗೆ ಸಂಬಂಧಪಟ್ಟ ರಾಶಿಗಳು, ರಾಶಿಗೆ ಸಂಬಂಧಪಟ್ಟ ನಕ್ಷತ್ರಗಳು ಎಲ್ಲನೂ ಇಲ್ಲಿ ಬರುತ್ತೆ. ಪ್ರತಿ ದಳಗಳಲ್ಲಿ ಹತ್ತತ್ರ ಹಾಗೆ ಸಂವತ್ಸರಗಳು. ಆನಂತರ ಅಸ್ಮತ್ ಗುರು ಅಂತರ್ಗತ ಅಥವಾ ಪತಿ ಅಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣ ಅಂತರ್ಗತ, ಬಿಂಬರೂಪಿ ಅಭಿನ್ನ, ನನ್ನ ಬಿಂಬರೂಪಿ ಎಲ್ಲ ವಲಯಗಳಲ್ಲಿಯೂ ಎಲ್ಲ ದಳಗಳಲ್ಲಿಯೂ ಇರುವಂಥ ಪರಮಾತ್ಮನಿಗೆ ನನ್ನ ನಮಸ್ಕಾರಗಳು ಅಂತ ಹೇಳಬೇಕು. ನೋಡಿ, ಆನಂತರ ಇದೆಲ್ಲ ನಾನು ಡೀಟೇಲಾಗಿ ಇನ್ನೊಂದ್ಸಲ ವೀಡಿಯೋ ಮಾಡಿದ ಹೇಳ್ತೀನಿ, ನೋಡ್ಕೋತಾ ಬನ್ನಿ. ತುಂಬಾ ಚೆನ್ನಾಗಿದೆ CHAKRABJA MANDALA, ಎಲ್ಲರೂ ಪ್ರಾಕ್ಟೀಸ್ ಮಾಡಿ. Thank you for watching.
ಶಕುಂತಮಂಡಲ ಮೊದಲೇ ನುಡಿದ ವಿರಾಜಮಾನನಾದ ಪ್ರಭವ, ವಿಭವ, ಶುಕ್ಲ, ಪ್ರಮೋದತ, ಪ್ರಜೋಪತಿ, ಅಂಗೀರಸ, ಶ್ರೀಮುಖ, ಭಾವ, ಯುವ, ಧಾತೃ ಎಂಬ 10 ಸಂವತ್ಸರಗಳು ನಿಯಾಮಕನಾದ ಆಯಾ ಸಂವತ್ಸರ ಹೆಸರಿನಿಂದಲೇ ಇರುವಂತಹ ಭಗವದ್ರೂಪಗಳಿಗೆ ನಮೋ ನಮಃ. ಹಾಗೆಯೇ ವಸಂತ ನಿಯಾಮಕನಾದ ವೇದವ್ಯಾಸ ರೂಪಿಗೆ ನಮೋ ನಮಃ. ಚೈತ್ರ ಮಾಸ ನಿಯಾಮಕ ವಿಷ್ಣುವೇ ನಮೋ ನಮಃ. ವೈಶಾಖ ಮಾಸ ನಿಯಾಮಕ ಮಧುಸೂದನಾಯ ನಮಃ. ತನ್ನ ರೂಪಗಳಿಂದ ಅಭಿನ್ನವಾದ ಕಾಲ ನಿಯಾಮಕನಾದ ಪೂರ್ಣ ಜ್ಞಾನಾತ್ಮನಾಗಿರುವ ವಿಷ್ಣು ಷಡಕ್ಷರ ಮಂತ್ರದಲ್ಲೂ ಪ್ರಥಮ ವರ್ಣ ಪ್ರತಿಪಾದ್ಯನಾದ ನನ್ನ ಬಿಂಬಮೂರ್ತಿಗೆ ನಮೋ ನಮಃ. ವಿ ಶ ಣ ವೇ ನ ಮ. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಆಶ್ವೀಜ ಕಾರ್ತಿಕ ಶರದ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು. ವಿಷಣವೇ ನಮ. ಸೂರ್ಯಮಂಡಲ ನಿಯಾಮಕ ನಾರಾಯಣ, ಚಂದ್ರಮಂಡಲ ನಿಯಾಮಕ ಶ್ರೀಕೃಷ್ಣ, ಅಗ್ನಿಮಂಡಲ ನಿಯಾಮಕ ನರಸಿಂಹ. ಶ್ರೀ ಭೂದುರ್ಗ ಹ್ರೀಂ ಕ್ಲೀಂ ಹ್ರೀಂ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇದೆಲ್ಲ. ಇದರಲ್ಲಿ ಅಷ್ಟದಳಗಳಲ್ಲಿ ಚಿಂತನೆ. 1 2 3 4 5 6 7 8.
ನಮೋ ನಾರಾಯಣಾಯ, ಶ್ರೀ ನಮೋ ನಾರಾಯಣಾಯ. ಶನಿ, ರಾಹು, ಗುರು, ಬುಧ, ಶುಕ್ರ, ಚಂದ್ರ, ಕುಜ, ಕೇತು. ಅಷ್ಟದಳಗಳ ಮಧ್ಯೆ, ಎರಡು ದಳಗಳ ಮಧ್ಯ ಜಾಗದಲ್ಲಿ ಸಂಧಿಯಲ್ಲಿ ಪ್ರಣವದ ಭಾಗವಾದ ಅಕಾರವಾಚ್ಯನಾದ ವಿಶ್ವಾಯ ನಮಃ ಆ ಕಾಲದಿಂದಲೇ ಹುಟ್ಟಿದ ಮೊದಲುಗೊಂಡು ಅಹ ಪರ್ಯಂತ ಇರುವ 16 ಮಾತ್ರಿಕಾ ಪ್ರತಿಪಾದ್ಯ ಭಗವದ್ರೂಪಗಳಿಗೆ ನಮೋ ನಮಃ. ಅವ್ಯಕ್ತ ತತ್ವ, ಕಾಲ ಮತ್ತು ಅನಂತ ವೇದಗಳಿಗೆ ನಿಯಾಮಕರಾದ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ಸಮೇತ ನಾರಾಯಣಾಯ ನಮೋ ನಮಃ. ಅಷ್ಟದಳಗಳ ನಡುವೆ ಇರುವ ಅನೇಕ ಅಷ್ಟಾಕ್ಷರ ಮಂತ್ರಗಳ ಪ್ರತಿಪಾದ್ಯನಾದ ಭಗವನ್ಮೂರ್ತಿಗಳಿಂದ ಅಭಿನ್ನವಾದ ಮಾತೃಕಾರೂಪಗಳಿಗೆ ನಮೋ ನಮಃ. 1 2 3 4 5 6 7 8 9 10 11 12. ನಮೋ ಭಗವತೆ ವಾಸುದೇವಾಯ. ಶ್ರೀ ನಮೋ ಭಗವತೆ ವಾಸುದೇವಾಯ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ದ್ವಾದಶ ನಾಮಗಳಾದ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಹೇ ಸ್ವಾಮಿ, ಇಲ್ಲಿ 27 ಯೋಗಗಳು, ವಿಷ್ಕಂಭ, ಪ್ರೀತಿ ಇಂಥಗಳೆಲ್ಲ ಅದರ ಭಾಗ ಒಂದು ಯೋಗ 4 ಪಾದಗಳು. 4 ಪಾದಗಳು ಅಂದರೆ 27 ಗುಣಿಸು 4 ಅಂದರೆ 108. 108 ಭಾಗಿಸು 4 ಎಷ್ಟು ಬರುತ್ತೆ ಅಂದರೆ ಅಷ್ಟು ಯೋಗಗಳು ಇಲ್ಲಿ ಬರ್ತಾ ಹೋಗ್ತವೆ.
24 ಮನೆಗಳು, ದಳಗಳು 1 2 3 4 5 2 5 1 2 3 4 5 6 6 12 18 24. 24 ದಳಗಳಲ್ಲಿ ಕೇಶವಾದಿ, ಅಂತರ್ಗತ ಕೇಶವಾದಿ 24 ರೂಪಗಳು. ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಅದಲ್ಲದೆ 24 ಅಕ್ಷರಗಳಿಂದ ಕೂಡಿದ ಗಾಯತ್ರಿಯ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇಷ್ಟು. ಅಲ್ಲಿ 9 ವೀತಿಗಳು. 1 2 3 4 5 6 7 8 9. 1 2 3 4 5 6 7 8 9. ನಾಗವೀತಿ, ಗಜವೀತಿ, ವೃಷಭವೀತಿ, ಗೋವಿಂದವೀತಿ, ಅಜವೀತಿ, ಮೃಗವೀತಿ, ವೈಶ್ವಾನರ ವೀಥಿ. ಇನ್ನು 51 ಅಕ್ಷರಗಳು ನಾಮ ಪ್ರತಿಪಾದ್ಯನಾದ ಭಗವಂತ. ಇಲ್ಲಿ 12 12 12 12 48 49 50 51.
1 2 3 4 5 1 2 3 4 5 6 12 18 24 30 36 42 48. ಅ ಆ ಅ ಅಜಾಯನ್ಮ, ಆ ಆನಂದಾಯನ್ಮ, ಇ ಇಂದ್ರಯನ್ಮ, ಈ ಈಶಾಯನ್ಮ, ಋ ಎ I O O ಔ ಅಂ ಅಹ. ಖ ಖ ಗ ಘ ङ ಚ ಚ ಜ ಛ ಞ ಠ ಟ ಢ ಢ ಣ ಪ ಫ ಭ ಫ ಮ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ. ನೈಋತ್ಯ ಇದಾಯಿತು. ಇನ್ನು ಚಕ್ರ, ಶಂಖ, ಗದಾ, ಪದ್ಮ, ಗದಾ, ಪದ್ಮ, ವಿಷ್ಣುಪಾದ, ಲಕ್ಷ್ಮೀಪಾದ, ಲಕ್ಷ್ಮೀ ಪಾದ, ದೀಪ, ಶ್ರೀಕೃಷ್ಣಾಯ ನಮಃ. ಘೃಣಿ ರೂಪ ಪರಮಾತ್ಮ, ಶಂಖ ಚಕ್ರ ಗದಾ ಪದ್ಮ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈಶಾನ್ಯ ವಾಯುವ್ಯ ಆಗ್ನೇಯ ನೈಋತ್ಯ, ವಿಷ್ಣು ಪಾದಗಳು, ಲಕ್ಷ್ಮೀ ಪಾದಗಳು, ಎಲ್ಲ ತಳಗಳಲ್ಲಿ ನೆಲೆ ನಿಲ್ಲುವಂತಹ ಸರ್ವತ್ರ ವ್ಯಾಪನಾದ ಗುಣಪೂರ್ಣನಾದ ಪರಮಾತ್ಮ ನಿನಗೆ ಇದು ಅಭಿನಂದನೆಗಳು. ಶ್ರೀ ಶ್ರೀ ಗುರು ಪರಮಾತ್ಮ, ಶಂಖ ಚಕ್ರ ಗದಾ ಪದ್ಮ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈಶಾನ್ಯ ವಾಯುವ್ಯ ಆಗ್ನೇಯ ನೈಋತ್ಯ, ವಿಷ್ಣು ಪಾದಗಳು, ಲಕ್ಷ್ಮೀ ಪಾದಗಳು. ನೆಕ್ಸ್ಟ್ ಶ್ರೀ ಘೃಣಿರೂಪಿ ಪರಮಾತ್ಮ, ಶಂಖಚಕ್ರ ಗದಾ ಪದ್ಮ ವಿಷ್ಣು ಮಂತ್ರಾಕ್ಷತೆಗಳು. ಶ್ರೀ ಘೃಣಿರೂಪ ಪರಮಾತ್ಮ, ಶಂಖ ಚಕ್ರ ಗದಾ ಪದ್ಮ ವಿಷ್ಣುಪಾದ ಲಕ್ಷ್ಮೀಪಾದ, ಅಸ್ಮತ್ ಪ್ರತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬರೂಪಿ ಅಭಿನ್ನ ನನ್ನ ಬಿಂಬರೂಪಿ ಎಲ್ಲ ವಲಯಗಳಲ್ಲಿಯೂ ಎಲ್ಲ ದಳಗಳಲ್ಲಿಯೂ ಇರುವ ಪರಮಾತ್ಮನಿಗೆ ಅನಂತ ಅನಂತ ಧನ್ಯವಾದಗಳು.